ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನೋಡಿ ಈ ಒಂದು ಪಾತ್ರೆಯಲ್ಲಿ, ಇದು ಮೊನ್ನೆ ಊರಿಂದ ಬರುವಾಗ ತಗೊಂಡು ಬಂದಿದ್ದು. ಇದನ್ನು ನಮ್ಮ ನಮ್ಮ ಯಾರು ನಾದಿನಿ ತಮ್ಮನ ವೈಫ್ ಎಲ್ಲ ಈ ಥರ ಮಾಡಿ ಒಲೆಯಲ್ಲಿ ಈ ಥರ ಮಾಡಿ ಕೊಟ್ಟಿದ್ದರು. ಈವಾಗ ನಾನು ಇದರಲ್ಲಿ ಒಂದು ಸೂಪರಾಗಿರುವ ಬಿರಿಯಾನಿ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಊರಿನ ಮಣ್ಣಿನ ಪಾತ್ರೆಯಲ್ಲಿ ಸ್ವಲ್ಪ ಸ್ವಲ್ಪ ಅಲ್ಲ, ಇಲ್ಲಿಗಿಂತ ಬ್ಯಾಂಗ್ಳೂರಿಗಿಂತ ಅರ್ಧ ಬೆಲೆಗೆ ಸಿಗುತ್ತೆ ನೋಡಿ. ಇದು ಯಾವುದೇ ಮಣ್ಣಿನ ಪಾತ್ರೆ ತಗೊಂಡು ಅದಕ್ಕೆ ಗಂಜಿ ನೀರು ಹಾಕಿ ಬಿಸಿ ಮಾಡಿ ಈ ಥರ ಕಪ್ಪು ಮಾಡಿಸಿದ ಮೇಲೆ ಅಡುಗೆ ಮಾಡಬೇಕು. ಇವತ್ತು ನಾನಿಲ್ಲಿ ಬಿರಿಯಾನಿ ಮಾಡ್ತಾಯಿದ್ದೀನಿ. ನಾನಿವತ್ತು ಬಿರಿಯಾನಿಗೆ ನೋಡಿ ಆರೆಂಜ್ ಕಲರ್ದು ದವತ್ ದಾವತ್ ದಾವತ್ ಅಕ್ಕಿ ತಗೊಳ್ತಾ ಇದ್ದೀನಿ. ತುಂಬ ಸೂಪರಾಗಿ ಬರುತ್ತೆ. ನಾನು ಬರೇ ಒಂದು ಕಾಲು ಗ್ಲಾಸ್ ಅಷ್ಟೇ ಮಾಡೋದು. ಇಲ್ಲಿ ಜಾಸ್ತಿ ಇಷ್ಟ ಅಲ್ಲ ಹಾಗೆ ಯಾರಿಗೂ ಬಿರಿಯಾನಿ, ನನಗೂ ಇಷ್ಟ ಅಲ್ಲ. ನಮಗೆ ಇಷ್ಟಿಷ್ಟು ತಿಂದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇದನ್ನು ಮೊದಲಿಗೆ ಒಂದು ಕಾಲು ಗ್ಲಾಸ್ ಅಕ್ಕಿ ತಗೊಂಡು ಚೆನ್ನಾಗಿ ತೊಳೆದು ನೆನೆ ಹಾಕ್ತೀನಿ. ನೆನೆ ಹಾಕಿದ ಮೇಲೆ ತೊಳೆದರೆ ಅಕ್ಕಿ ಎಲ್ಲ ಕಟ್ಟಾಗುತ್ತೆ. ಒಂದು ಅರ್ಧ ಅವರು ನೆನೆ ಹಾಕಿಡಬೇಕು. ಇದನ್ನು ಇವಾಗ ಎರಡು ಮೂರು ಸಲ ತೊಳೆದು ಆಮೇಲೆ ನೆನೆ ಹಾಕೋಣ. ದಾವತ್. ಈಗ ನಾನು ಈ ಗ್ಲಾಸ್ ಇದೆ ಅಲ್ವಾ, ಮೀಡಿಯಮ್ ಗಾತ್ರದ ಗ್ಲಾಸಲ್ಲಿ ಒಂದು ಕಾಲು ಗ್ಲಾಸ್ ಅಕ್ಕಿ ತಗೊಂಡಿದ್ದೀನಿ. ನಮಗೆ ಅಷ್ಟೇ ಸಾಕು. ಇವಾಗ ಇದನ್ನು ನಾನು ಮೂರು ಬಾರಿ ತೊಳೆದು ಆಮೇಲೆ ನೆನೆ ಹಾಕಿಟ್ಟಿದ್ದೀನಿ. ಮತ್ತು ಇದು ಕುದಿಯೋ ನೀರಿಗೆ ಹಾಕುವಾಗ ಈ ನೀರನ್ನು ಸಹ ನಾನು ಚೆಲ್ತೇನೆ. ಆಗ ನಾಲ್ಕು ಸಲ ತೊಳೆದಾಗ ಆಯ್ತಲ್ವ, ಒಂದು ಅರ್ಧ ಗಂಟೆ ನೆನೆ ಈ ಥರನೇ ನೆನೆ ಹಾಕಿರಲಿ. ಇದರಲ್ಲಿ ಒಂದು ಕಾಲು ಗ್ಲಾಸ್. ಈಗ ಬಿರಿಯಾನಿಯಲ್ಲಿ ತುಂಬ ಥರದ ಬಿರಿಯಾನಿ ಮಾಡ್ಬೋದು. ಸಾಮಾನ್ಯವಾಗಿ ಒಂದು ಐನೂರಕ್ಕಿಂತಲೂ ಮೇಲೆ ಬೇರೆ ಬೇರೆ ರೀತಿಯ ಬಿರಿಯಾನಿಗಳು ಮಾಡ್ಬೋದು. ಒಂದೊಂದು ಊರಲ್ಲೇ ಒಂದು ನೂರಾರು ರೀತಿಯ ಬಿರಿಯಾನಿ ಇದೆ. ಹಾಗೆ ನಮಗೆ ಯಾವ್ಯಾವ ರೀತಿ ಬೇಕೋ ಆ ಥರ ಬಿರಿಯಾನಿ ಮಾಡ್ಬೋದು. ಇವತ್ತು ನಾನು ರುಬ್ಬಿಬಿಟ್ಟು, ನಾನು ಪುಡಿ ಯಾವುದನ್ನು ಬಳಸ್ತಾ ಇಲ್ಲ ಇವತ್ತು, ರುಬ್ಬಿಬಿಟ್ಟು ನಾನು ಬಿರಿಯಾನಿ ಮಾಡ್ತೀನಿ. ಇಲ್ಲಿ ನಾನು ನೋಡಿ ಮೂರು ಬ್ಯಾಡಗಿ ಮೆಣಸಿನ್ಕಾಯಿ, ಎರಡು ಗುಂಟೂರು ತಗೊಂಡಿದ್ದೀನಿ, ಒಂದು ಐದು ಹಸಿಮೆಣಸಿನ್ಕಾಯಿ, ಅರ್ಧ ಈರುಳ್ಳಿ, ಒಂದೆರಡು ತುಂಡು ಶುಂಠಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಮಸಾಲೆ ಜಾಸ್ತಿ ಆದ್ರೂ ಬಿರಿಯಾನಿ ಒಂಥರ ಮುಖ ಸಿಡಿಯುತ್ತೆ ನಮಗೆ. ಸ್ವಲ್ಪ ಧನಿಯಾ ಬೀಜ, ಬೆಳ್ಳುಳ್ಳಿ, ಇದನ್ನೆಲ್ಲ ನಾನು ಸಣ್ಣ ಉರಿಯಲ್ಲಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಇದನ್ನು ರುಬ್ಬಿ ತೆಗಿತೀನಿ. ಇವತ್ತು ರುಬ್ಬಿದ ಮಸಾಲೆಯಲ್ಲಿ ಬಿರಿಯಾನಿ ಮಾಡ್ತೀನಿ ನಾನು. ನಮ್ಮನೇಲಿ ಎಲ್ಲರಿಗೂ ಇಷ್ಟ ರುಬ್ಬಿದ ಮಸಾಲೆಯಲ್ಲಿ. ಮತ್ತು ಇನ್ನೇನು ಚಕ್ಕೆ ಲವಂಗೆಲ್ಲ ಅದು ಅನ್ನ ಜೊತೆ ಹಾಕ್ತೀನಿ, ಏಲಕ್ಕಿಲ್ಲ. ಈಗ ಇದನ್ನಿಷ್ಟು ನಾನು ಹುರಿದು ಬಿಟ್ಟು ರುಬ್ತಾ ಇದ್ದೀನಿ. ರುಬ್ಬಿ ಬಿರಿಯಾನಿ ಮಾಡ್ತೀನಿ. ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ, ಆಯಿತಾ?
ನನಗೆ ತುಂಬ ಥರದ ಬಿರಿಯಾನಿ ಗೊತ್ತು. ಅದರಲ್ಲೂ ಈ ನಮ್ಮ ಕಡೆ ಮುಸ್ಲಿಂ ಬಿರಿಯಾನಿ ಅಂತ ಹೇಳ್ತಾರಲ್ವ, ಅದು ಕೂಡ ಗೊತ್ತು. ಅದು ತುಂಬ ಚೆನ್ನಾಗಿರುತ್ತೆ. ಬೇಸರ ಅಂದರೆ ಸ್ವಲ್ಪ ತುಪ್ಪ ಎಲ್ಲ ಜಾಸ್ತಿ ಹಾಕ್ಬಿಡ್ತಾರೆ ಅವರು, ಆದರೂ ಟೇಸ್ಟಿಯಾಗಿರುತ್ತೆ. ಇದು ನೋಡಿ, ಈ ದಾವತ್ ಅಕ್ಕಿಗೇನೆ ಒಂದು ಬಿರಿಯಾನಿ ಸ್ಮೆಲ್ ಇರುತ್ತೆ. ಹಾಗಾಗಿ ಮಸಾಲೆ ಸ್ವಲ್ಪ ಕಮ್ಮಿ ಆದರೂ ಚೆನ್ನಾಗಿರುತ್ತೆ. ಈಗ ಎಣ್ಣೆ ಬಿಸಿಯಾಗಿದೆ. ಎಣ್ಣೆ ಬಿಸಿಯಾದ ಕೂಡಲೇ ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಳ್ಬೇಕು, ಸೀದು ಹೋಗಬಾರ್ದು. ಮೊದಲು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋಣ ಅಲ್ವಾ. ಈಗ ಬ್ಯಾಡಗಿ ಫ್ರೈ ಆದ ಕೂಡಲೇ ಗುಂಟೂರು ಕೂಡ ಹಾಕಿದೆ. ಒಂದು ದೊಡ್ಡದು ಒಂದು ಚಿಕ್ಕದಷ್ಟೇ ಹಾಕಿರೋದು ಗುಂಟೂರು ಮೆಣಸಿನ್ಕಾಯಿ. ಈಗ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಇದು ಘಮ ಘಮ ಅನ್ನುವಾಗ ಒಳ್ಳೆ ಸ್ಮೆಲ್ ಬರುತ್ತಲ್ವ, ಆವಾಗ ಹಸಿಮೆಣಸಿನಕಾಯಿ ಹಾಕಿ, ಖಾರ ಕಮ್ಮಿ ಇರೋ ಬೇಕಾದ ಆಗಿರುವವರು ಖಾರ ಕಮ್ಮಿ ಹಾಕಿ, ಇದಕ್ಕಿಂತ ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ಹಾಗೆ ಧನಿಯಾ ಬೀಜ ನೋಡಿ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪು ತಗೊಂಡೆ. ಇದನ್ನು ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಹುರಿಬೇಕು. ಈಗ ಮಸಾಲೆಗಳನ್ನು ಹುರಿದಾಯಿತು. ಇದಕ್ಕೆ ಸೋಂಪು ಕಾಳು, ಆಮೇಲೆ ಗಸಗಸೆ ಎಲ್ಲ ಹಾಕೋರು ಹಾಕ್ತಾರೆ. ನಾನು ಜಾಸ್ತಿ ಮಸಾಲೆ ಹಾಕಲ್ಲ, ಸಿಂಪಲ್ ಬಿರಿಯಾನಿ ಇದು. ಇನ್ನು ಇದರ ಬಿಸಿಯೆಲ್ಲ ಆರಬೇಕು, ಆಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬೇಕು, ಪೇಸ್ಟ್ ಮಾಡಬೇಕು. ಅಷ್ಟೊತ್ತಿಗೆ ನಾವು ನಾನು ಒಂದು ಕಾಲು ಗ್ಲಾಸಿಗೆ ಒಂದು ನಾನ್ನೂರು ಗ್ರಾಮ್ಸ್ ಚಿಕನ್ ತಗೊಂಡಿದ್ದೇನೆ. ಚಿಕನ್ನ ಚೆನ್ನಾಗಿ ತೊಳೆದುಬಿಟ್ಟು ಒಂದು ಹತ್ತು ನಿಮಿಷ ಅರಿಶಿನ ಪುಡಿ ಹಾಕಿಡೋಣ. ಸರಿ, ಈಗ ಒಂದು ಗ್ಲಾಸ್ ಬಾಸ್ಮತಿ ರೈಸಿಗೆ ನಾನಿಲ್ಲಿ ನಾನ್ನೂರು ಗ್ರಾಮ್ ಚಿಕನ್ ತಗೊಂಡಿದ್ದೀನಿ. ಇದು ಟೆಂಡರ್ ಚಿಕನ್. ನಾನಿವತ್ತು ವಿತ್ ಸ್ಕಿನ್ ಚಿಕನ್ ತಗೊಂಡೆ ನೋಡಿ. ವಿತ್ ಸ್ಕಿನ್ನಲ್ಲಿ ಅಂದರೆ ಟೆಂಡರ್ ವಿತ್ ಸ್ಕಿನ್ನಲ್ಲಿ ಫ್ಯಾಟ್ ಜಾಸ್ತಿ ಇರೋದಿಲ್ಲ. ಟೆಂಡರ್ ಚಿಕನ್ ನೀವೆಲ್ಲ ಕೇಳಿದ್ದೀರಲ್ವ, ತುಂಬ ಶುಚಿಯಾಗಿರೋ ಚಿಕನ್. ಒಂದು ಹತ್ತು ಇಪ್ಪತ್ತು ರೂಪಾಯಿ ವ್ಯತ್ಯಾಸ ಇರುತ್ತೆ. ಇಷ್ಟಿಷ್ಟು ಪೀಸ್ ಮಾಡಿ ತಂದೆ, ಒಂದು ನಾನ್ನೂರು ಗ್ರಾಮ್ ಅಷ್ಟೇ. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಹತ್ತು ನಿಮಿಷ ಹಾಗೆ ಇಡ್ತೀನಿ. ಮತ್ತೆ ಬಿರಿಯಾನಿ ಕೆಲಸಕ್ಕೆ ಹೋಗುವ, ಆಯಿತಾ. ಈಗ ಬಿರಿಯಾನಿಗೆ ನಾನು ಫ್ರೈ ಮಾಡಿದ ಮಸಾಲೆಯನ್ನು ರುಬ್ಬಿದ್ದಾಯಿತು. ಇದರಲ್ಲಿ ಕೂಡ ನೀರಿದೆ. ಈ ನೀರಿನ ಅಳತೆ ಮತ್ತು ನಾವು ಅನ್ನ ಜೊತೆ ನೀರು ಹಾಕ್ತೀವಲ್ಲ, ಅದೆಲ್ಲ ಅಳತೆಗೆ ತಗೊಳ್ಬೇಕು. ಆಗಲೇ ಬಿರಿಯಾನಿ ಚೆನ್ನಾಗಿ ಬರೋದು, ಇಲ್ಲಾಂದರೆ ಒಳ್ಳೆ ಏನು ಸ ಉಪ್ಪಿಟ್ಟು ಥರ ಆಗ್ಬೋದು. ಈ ಇದು ಈ ನೀರನ್ನ ಕೂಡ ಲೆಕ್ಕಕ್ಕೆ ಇಡಬೇಕು. ಇವಾಗ ಇದರಲ್ಲಿ ನಾನು ಚಿಕನ್ನ ಬೇಯಿಸೋದು ಇದರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನಾನು ತೋರಿಸ್ಕೊಡ್ತೀನಿ. ಹಾಗಾಗಿ ನೀರನ್ನು ಮಾತ್ರ, ನೀರಿನ ಅಳತೆಯನ್ನು ಮಾತ್ರ ಮರಿಬೇಡಿ.
ನಾನು ಅನ್ನ ಒಂದು ಅರ್ಧ ಬೇಯಿಸಿ ಚಿಕನ್ನ ಬೇಯಿಸಿ ಆಮೇಲೆ ಮಿಕ್ಸ್ ಮಾಡಿ ಒಟ್ಟಾಗಿ ಬೇಯಿಸೋದು. ಸೂಪರ್ ಬಿರಿಯಾನಿ ಆಗುತ್ತೆ ನೋಡಿ. ಮಸಾಲೆ ಚಿಕನ್ನ ನಾವು ಶೇಕಡ ತೊಂಬತ್ತರಷ್ಟು ಬೇಯಿಸಬೇಕು. ಅನ್ನನ ಒಂದು ಶೇಕಡ ಅರವತ್ತು ಪರ್ಸೆಂಟಷ್ಟು ಬೇಯಿಸಿ ಸಾಕು. ಮತ್ತು ಇಬ್ಬರನ್ನು ಒಟ್ಟು ಮಾಡಲಿಕ್ಕಿದೆ. ಅಕ್ಕಿಗೆ ಮತ್ತು ಚಿಕನಿಗೆ ಮದುವೆ ಮಾಡಿಸಿ ಅವರನ್ನಿಬ್ಬರನ್ನು ಒಟ್ಟು ಮಾಡಲಿಕ್ಕಿದೆ. ಸ್ವಲ್ಪ ತಮಾಷೆಗಳು ಜಾಸ್ತಿ, ಕ್ಷಮಿಸಿ. ಇವತ್ತು ನಾನು ಬಿರಿಯಾನಿಯ ಚಿಕನ್ ಬೇಯಿಸ್ಲಿಕ್ಕೆ ಕೂಡ ನಾನು ಮಣ್ಣಿನ ಪಾತ್ರೆನ ತಗೊಂಡಿದ್ದೀನಿ. ಇದು ಕೂಡ ಊರಿಂದಲೇ ತಂದಿರೋದು, ಒಲೆಯಲ್ಲೆಲ್ಲ ಬಿಸಿ ಮಾಡಿನೇ ತಂದಿರೋದು. ಇವತ್ತೆಲ್ಲ ಮಣ್ಣುಮಯ ಬಿರಿಯಾನಿ, ಮಣ್ಣುಮಯ ಅಂತ ಹೇಳ್ತೀವಲ್ಲ, ಮಣ್ಣಿನ ಪಾತ್ರೆಯಲ್ಲೇ ಮಾಡೋದು ಇವತ್ತು. ಈಗ ಮಣ್ಣಿನ ಪಾತ್ರೆಗೆ ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಬಿಸಿಯಾಗಿದೆ ಎಣ್ಣೆ. ಇಲ್ಲಿ ನಾನೊಂದು ಕಾಲು ಭಾಗ ಈರುಳ್ಳಿ, ಒಂದೂವರೆ ಹಸಿಮೆಣಸಿನಕಾಯಿ ಹಾಕಿದ್ದೀನಿ. ಇವಾಗ ಚಿಕನ್ ಹಾಕ್ತಾಯಿದ್ದೀನಿ. ಈರುಳ್ಳಿ ಫ್ರೈ ಆಗಿದೆ, ರೆಡ್ ಕಲರೆಲ್ಲ ಬರಬಾರ್ದು ನೋಡಿ. ಚಿಕನ್ ಹಾಕ್ತಾಯಿದ್ದೀನಿ. ಈಗ ಚಿಕನ್ಗೆ ಉಪ್ಪು ಹಾಕ್ಕೊಳ್ಬೇಕು. ಈಗ ಐದು ನಿಮಿಷ ಆಯಿತು. ಚಿಕನ್ ಚೆನ್ನಾಗಿ ಉಪ್ಪನ್ನು ಹೀರ್ಕೊಂಡಿರ್ಬೋದು. ಈಗ ನಾವು ರುಬ್ಬಿದ ಮಸಾಲೆಯಲ್ಲಿ ಚಿಕನ್ನ ಬೇಯಿಸೋಣ. ಚಿಕನ್ ಬೇಯ್ತಾ ಇರಲಿ. ಚೆನ್ನಾಗಿ ಕುದಿ ಬರುವಾಗ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಬೇಕು. ಅಲ್ಲಿವರೆಗೆ ಫುಲ್ ಫ್ಲೇಮಲ್ಲಿದೆ ಇವಾಗ. ಇದೆ. ಇಲ್ಲಿ ನಾನು ಒಂದೂವರೆ ಮೀಡಿಯಮ್ ಗಾತ್ರದ ಈರುಳ್ಳಿ, ಒಂದೂವರೆ ಈರುಳ್ಳಿ ಕಟ್ ಮಾಡಿ ಈ ಥರ ಮಾಡಿ ಇಟ್ಟಿದ್ದೀನಿ ನಾನು ನೋಡಿ. ಅರ್ಧ ಬಿರಿಯಾನಿಗೆ ಕೊನೆಯಲ್ಲಿ ಒಗ್ಗರಣೆ ಹಾಕಲಿಕ್ಕೆ, ಇನ್ನು ಅರ್ಧ ಅನ್ನ ಬೇಯುವಾಗ ಹಾಕಬೇಕು. ಹಾಗೆ ಒಂದು ಎರಡು ಹಸಿಮೆಣಸಿನಕಾಯಿ, ಆಮೇಲೆ ಬಿರಿಯಾನಿ ಎಲೆ, ಬಿರಿಯಾನಿ ಮಸಾಲೆಗಳು ಚಕ್ಕೆ, ಲವಂಗ, ಆಮೇಲೆ ಹೂವು, ಕಾಯಿ, ಆ ಥರ ಎಲ್ಲ, ಏಲಕ್ಕಿ ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ನಮ್ಮದು ಚಿಕನ್ ಬಿರಿಯಾನಿಗೆ ಮಸಾಲೆ ರೆಡಿಯಾಗಿದೆ. ಚಿಕನ್ ಬೆಂದಾಗಿದೆ ಮಸಾಲೆ ಒಳಗೆ. ಇನ್ನು ಅನ್ನ ಮಾಡುವ. ನಾನು ನೆನೆ ಹಾಕಿಟ್ಟಿದ್ದೆ ಅಲ್ವಾ, ತೊಳೆದು ನೆನೆ ಹಾಕಿಟ್ಟಿದ್ದೆ. ಆಮೇಲೆ ಅದರ ನೀರನ್ನೆಲ್ಲ ಸೋಸಿ ನೋಡಿ, ಈ ಥರ ಬಿಡಿ ಬಿಡಿಯಾಗಿರ್ಬೇಕು ಅನ್ನ. ಆಗ ನಮಗೆ ನೀರಿನ ಅಳತೆ ಸರಿಯಾಗಿ ಹಾಕ್ಬೋದು. ಇದರಲ್ಲಿ ನೀರಿದ್ದರೆ ನಮಗೆ ನೀರಿನ ಅಳತೆ ಅಷ್ಟು ಗೊತ್ತಾಗಲ್ಲ. ಈಗ ನೋಡಿ ಸೋಸಿ ಇಟ್ಟಿದ್ದೀನಿ, ಚೆನ್ನಾಗಿ ನೋಡಿ ನೀರಲ್ಲಿ ನೆಂದಿದೆ ಚೆನ್ನಾಗಿ.
ನೆಂದರೆ ಬಿರಿಯಾನಿ ಸ್ವಲ್ಪ ಸ್ಮೂತಾಗಿರುತ್ತೆ, ಇಲ್ಲಾಂದರೆ ಒಂಥರ ಏನೋ ಚೆನ್ನಾಗಿರೋದಿಲ್ಲ. ಈಗ ನೋಡಿ, ಇದರಲ್ಲಿ ನೀರಿಲ್ಲ. ಈಗ ನಾನು ಇದನ್ನೊಂದು ಸಿಕ್ಸ್ಟಿ ಪರ್ಸೆಂಟಷ್ಟು ಬೇಯಿಸಿ ಬೇಯಿಸಿದ ಚಿಕನ್ ಮಸಾಲೆ ಚಿಕನ್ ಮತ್ತು ಮಸಾಲೆಯನ್ನು ಇದರ ಒಟ್ಟಿಗೆ ಸೇರಿಸಿ ಬಿರಿಯಾನಿ ಮಾಡ್ತೀನಿ ನೋಡಿ. ಈಗ ಬಿರಿಯಾನಿಯ ಚಿಕನ್ ನೋಡಿ ಏಯ್ಟಿ ಟು ನೈಂಟಿ ಪರ್ಸೆಂಟಷ್ಟು ಬೆಂದಿದೆ. ಈಗ ನಾನು ಸ್ಟವ್ ಆಫ್ ಮಾಡ್ತೀನಿ. ಇನ್ನು ಅನ್ನ ರೆಡಿ ಮಾಡೋಣ ನಾವು. ಇವಾಗ ಇದರಲ್ಲಿ ನೋಡಿ ಒಂದೂವರೆ ಲೋಟ ನೀರಿದೆ. ಈ ನೀರಿನ ಅಳತೆನೂ ಬಿರಿಯಾನಿಗೆ ಸೇರುತ್ತೆ. ಪಾತ್ರೆ ಬಿಸಿಯಾಗಿದೆ. ನಾನು ಎರಡು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಎರಡು ಸ್ಪೂನ್ ತುಪ್ಪ ಆಯಿತು ನೋಡಿ. ಇನ್ನು ತುಪ್ಪ ಬಿಸಿ ಆಗಬೇಕು. ಆಮೇಲೆ ಈ ಥರ ಹರಡಬೇಕು ನೋಡಿ, ಫುಲ್ ಈ ಪಾತ್ರೆಗೆ ಈ ಥರ ಹರಡಬೇಕು ನಾವು. ಇವಾಗ ಈರುಳ್ಳಿ ಅರ್ಧ ಈರು ಅರ್ಧ ಅಂದರೆ ನಾನು ಒಂದೂವರೆ ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೀನಿ. ಮುಕ್ಕಾಲು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಬ್ರೌನ್ ಆಗಲಿ. ಈಗ ಬಿರಿಯಾನಿ ಎಲೆ ಮಸಾಲೆ ಎಲ್ಲ ಹಾಕಿದೆ. ಹಾಗೆ ನಾನು ಹಸಿಮೆಣಸಿನಕಾಯಿನೂ ಕೂಡ ಹಾಕಿದೆ. ಇವಾಗ ಈ ಗ್ಲಾಸಲ್ಲಿ ಅಲ್ವ ನಾವು ಒಂದು ಕಾಲು ಗ್ಲಾಸ್ ಅಕ್ಕಿ ತಗೊಂಡಿರೋದು. ಈಗ ಒಂದು ಕಾಲು ಗ್ಲಾಸ್ ಅಷ್ಟೇ ನೀರು ಹಾಕಬೇಕು. ಯಾಕೆಂದರೆ ನಮ್ಮದು ಚಿಕನ್ ಮಸಾಲೆಯಲ್ಲಿ ನೀರಿದೆ ಅಲ್ವ, ಹಾಗಾಗಿ ಜಾಸ್ತಿ ನೀರು ಹಾಕಲಿಕ್ಕೆ ಹೋಗಬಾರ್ದು. ಬೇಕಂದರೆ ಮತ್ತೆ ನೀರು ಹಾಕೋಣ. ಒಂದು ಕಾಲು ಗ್ಲಾಸ್ ಅಷ್ಟೇ ನೀರು ಹಾಕಿದೆ. ಇದು ಕುದೀಲಿ. ಈಗ ನಾವು ಚಿಕನ್ ಬೇಯುವಾಗ ಉಪ್ಪು ಹಾಕಿದ್ದೀವಲ್ವ, ಅದು ಆ ಉಪ್ಪು ಚಿಕನಲ್ಲಿ ಹಾಗೆ ಇರುತ್ತೆ. ಈಗ ನೋಡಿಕೊಂಡು ಅನ್ನಕ್ಕೆ ಕೂಡ ಉಪ್ಪು ಹಾಕಬೇಕು, ಜಾಸ್ತಿ ಆಗಬಾರ್ದು. ಅನ್ನ ಕೂಡ ಉಪ್ಪು ಎಳಿಬೇಕಲ್ವ. ಈಗ ಬಿರಿಯಾನಿಯ ನೀರು ಕುದೀತಾ ಇದೆ. ನೆನೆಸಿಟ್ಟ ಅಕ್ಕಿನ ಸೇರಿಸ್ಕೊಳ್ಳೋಣ. ಇದು ಕುದಿ ಬಂದಮೇಲೆ ಸಿಮ್ಮಲ್ಲಿಟ್ಟು ಬೇಯಿಸಬೇಕು. ಅಲ್ಲೇ ಒಂದು ಫಿಫ್ಟಿ ಪರ್ಸೆಂಟ್ ಬೆಂದರೆ ಸಾಕು ಅನ್ನ. ಆಮೇಲೆ ಮಸಾಲೆ ಜೊತೆ ಪೂರ್ತಿ ಬೇಯಬೇಕು. ಈ ಥರ ಒಂದು ಮುಚ್ಚಳ ಮುಚ್ಚಿ.
ನೋಡಿ, ಅನ್ನ ಒಂದು ಶೇಕಡ ಐವತ್ತು ಅರುವತ್ತು ಪರ್ಸೆಂಟ್ ಬೆಂದಿದೆ, ನೀರೆಲ್ಲ ಬತ್ತಿ ಹೋಗಿದೆ, ಕರೆಕ್ಟಾಗಿದೆ ನಮ್ಮ ನೀರಿನ ಅಳತೆಲ್ಲ. ಈಗ ನಾವು ಚಿಕನ್ ಬೇಯಿಸಿಟ್ಟಿರುವ ಚಿಕನ್ ಮತ್ತು ಮಸಾಲೆಗಳನ್ನು ಹಾಕೋಣ. ನೋಡಿ, ಇಲ್ಲಿ ಸಿಮ್ಮಲ್ಲೇ ಬೇಯಬೇಕು, ಆಗ ಗರಿ ಗರಿ ಬಿರಿಯಾನಿ ರೆಡಿ. ಇವತ್ತು ನಾವು ಹುಳಿಯ ಅಂಶ ಏನೂ ಸೇರಿಸಿಲ್ಲ, ಟೊಮೆಟೊ ಆಗಲಿ ಮೊಸರಾಗಲಿ ಅದರಲ್ಲೆಲ್ಲ ಮಾಡ್ತಾರೆ, ಅದೆಲ್ಲ ಸೇರಿಸಿ ಬೇರೆ ಥರ ಬಿರಿಯಾನಿ ಮಾಡ್ತಾರೆ. ಹಾಗಾಗಿ ನಾವು ಕೊನೆಯಲ್ಲಿ ಒಂದು ಸ್ವಲ್ಪ ನಿಂಬೆ ರಸ ಹಾಕೋಣ, ಇಲ್ಲಾಂದರೆ ಅದು ಬೋರ್ ಅನಿಸುತ್ತೆ. ಇದು ಕೂಡ ಸಿಮ್ಮಲ್ಲೇ ಮುಚ್ಚಿಟ್ಟು ಬೇಯಬೇಕು. ಮಣ್ಣಿನ ಪಾತ್ರೆಯ ಬಿರಿಯಾನಿ, ಮಣ್ಣಿನ ದೋಣಿಯಲ್ಲ, ಮಣ್ಣಿನ ಪಾತ್ರೆಯ ಬಿರಿಯಾನಿ. ಇನ್ನು ಇದಕ್ಕೆ ಅಲಂಕಾರಕ್ಕೆ ಈರುಳ್ಳಿ ಫ್ರೈ ಮಾಡಿ ಆಮೇಲೆ ಗೋಡಂಬಿ ಸ್ವಲ್ಪ ಹಾಕಬೇಕು. ಇದನ್ನು ಮತ್ತೆ ಮುಚ್ಚಿಡಬೇಕು ನಾವು. ಈಗ ಬಿರಿಯಾನಿಗೆ ಒಂಚೂರು ಕೊನೆಯಲ್ಲಿ ಗೋಡಂಬಿ ಹಾಕೋಣ. ಇದು ಬೇಕಂದರೆ ಮಾತ್ರ ಹಾಕಿ, ಹಾಕಲೇಬೇಕು ಅಂತ ಇಲ್ಲ, ಒಂದು ಸ್ವಲ್ಪ ಹಾಕಿದರೆ ಚೆನ್ನಾಗಿರುತ್ತೆ. ಈಗ ಬಿರಿಯಾನಿಗೆ ಗೋಡಂಬಿ ಹುರಿದಾಯಿತು. ಇದೇ ತುಪ್ಪದಲ್ಲಿ ಇನ್ನು ಈರುಳ್ಳಿ ಬ್ರೌನ್ ಕಲರ್ ಬರುವ ತನಕ ಹುರಿಯೋಣ. ಗೋಡಂಬಿ ಫ್ರೈ ಆಯಿತು, ಈರುಳ್ಳಿ ನೋಡಿ ಬ್ರೌನ್ ಕಲರಿಗೆ ಬಂದಾಯಿತು. ಇನ್ನು ಸ್ಟವ್ ಆಫ್ ಮಾಡೋಣ. ಈಗ ನಮ್ಮ ಬಿರಿಯಾನಿ ಹೇಗಾಗಿದೆ ಅಂತ ನೋಡುವ. ನನಗೆ ಮೊದಲಿಂದ ಬಿಸಿ ಬಿಸಿ ಪಾತ್ರೆ ಮುಟ್ಟಿ ಅಭ್ಯಾಸ. ಬಿಸಿ ಬಿಸಿ ಪಾತ್ರೆ ಮುಟ್ತೀನಿ, ಕುದಿಯುವ ಆಹಾರವನ್ನಾಗೆ ತಿಂತೀನಿ. ನೋಡಿ, ಬಿರಿಯಾನಿ ಸೂಪರ್ ಬಿರಿಯಾನಿ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಸರಿತನ ಬಿರಿಯಾನಿ ಹೇಗಿದೆ ನೋಡಿ. ತುಂಬ ಈ ಥರ ಬೇರೆ ಬೇರೆ ವೆರೈಟೀಸದ ಬಿರಿಯಾನಿ ನನಗೆ ಗೊತ್ತು. ತುಂಬ ಚೆನ್ನಾಗಿದೆ ಅಲ್ಲ? ಇವಾಗ ಇದಕ್ಕೆ ನಾವು ಗೋಡಂಬಿ ಆಮೇಲೆ ಈರುಳ್ಳಿ ಎಲ್ಲ ಹಾಕಲಿಕ್ಕಿದೆ. ನಮ್ಮ ಬಿರಿಯಾನಿಯಲ್ಲಿ ಇವತ್ತು ಹುಳಿಯ ಅಂಶ ಇರಲಿಲ್ಲಲ್ಲ, ಒಂಚೂರು ಒಂದು ಸಣ್ಣ ನಿಂಬೆಹಣ್ಣಿನ ಹೋಳು ತಗೊಂಡು ನಾನು ಹಿಂಡಿದ್ದೀನಿ. ಬೀಜ ಇರಬಾರ್ದು, ಬೀಜ ಇದ್ದರೆ ನಿಮ್ಮ ಬಿರಿಯಾನಿ ಕಹಿ ಬರ್ಬೋದು, ಆಮೇಲೆ ನನ್ನನ್ನು ಬೈಯೋದು ಬೇಡ. ಅವಳೇನೋ ವ್ಯೂಸ್ ಸಿಗಲಿಕ್ಕೋಸ್ಕರ ಆ ಥರ. ಖಂಡಿತ ನಾನು ವ್ಯೂಸ್ಗೋಸ್ಕರ ಕೆಟ್ಟ ಕೆಟ್ಟ ಅಡುಗೆನೆಲ್ಲ ನಿಮಗೆ ತೋರಿಸೋದೇ ಇಲ್ಲ, ಆಯಿತಾ? ನನ್ನ ನಂಬಿ ನಂಬಿ ನಂಬಿ. ಈಗ ಫ್ರೈ ಮಾಡಿದ ಈರುಳ್ಳಿ ಹಾಕೋಣ ಅಲ್ವಾ? ನೋಡಿ, ಆಮೇಲೆ ಹಾಗೆ ಗೋಡಂಬಿ ಬೀಜ ಹಾಕೋಣ. ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ತಾರೆ, ನನಗೆ ಪುದೀನ ಎಲ್ಲ ಹಾಕ್ತಾರೆ, ನನಗೆ ಇಷ್ಟ ಆಗಲ್ಲ ಅದೆಲ್ಲ. ಅದು ಹಾಕಿನೂ ಮಾಡ್ತೀನಿ ನಾನು. ನಮ್ಮ ಸೂಪರ್ ಬಿರಿಯಾನಿ ರೆಡಿ ಆಯಿತು ನೋಡಿ. ಮಣ್ಣಿನ ಪಾತ್ರೆಯ ಬಿರಿಯಾನಿ ರೆಡಿ. ನಮ್ಮ ಮಣ್ಣಿನ ಪಾತ್ರೆ ಬಿರಿಯಾನಿ ರೆಡಿ. ಅದು ತಿನ್ನಲಿಕ್ಕೆ ನಾನು ಇನ್ನೊಂದು ಮಣ್ಣಿನ ಪಾತ್ರೆ ಕೂಡ ತಂದಿದ್ದೀನಿ ನೋಡಿ. ನೋಡಿ, ಇದರಲ್ಲಿ ಇವತ್ತು ಈ ಮಣ್ಣಿನ ಪಾತ್ರೆಯಲ್ಲಿ ತಿನ್ನೋದು ನಾನು. ಇದು ಗಂಜಿ ಎಲ್ಲ ಕುಡಿಯುವಂತಹ ಪಾತ್ರೆ ನೋಡಿ. ಗಂಜಿ ಕುಡಿಲಿಕ್ಕೆಲ್ಲ ಬೆಸ್ಟ್. ಮಂಗಾಣ ಮಂಗಾಣ ಅಂತ ಹೇಳ್ತೀವಿ ನೋಡಿ. ಇದು ಕೂಡ ಮಣ್ಣಿನ ಪಾತ್ರೆ. ಈ ಮಣ್ಣಿನ ಪಾತ್ರೆಯಲ್ಲಿ ನಾನು ಇವತ್ತು ಊಟ ಮಾಡೋದು. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ ಆಯಿತಾ ಈ ಬಿರಿಯಾನಿ.